Hi friends, welcome back to our channel Lucky Gowda Kannada Vlogs. ನಾನು ನಿಮ್ಮ ಪ್ರೀತಿಯ ಲಕ್ಷ್ಮಿ. ಹೇಗಿದ್ದೀರಾ ಫ್ರೆಂಡ್ಸ್? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತು ಒಂದು ಒಳ್ಳೆ ರೆಸಿಪಿ ಜೊತೆ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಏನಪ್ಪ ರೆಸಿಪಿ ಅಂದರೆ ನೋಡ್ತಾ ಇದ್ದೀರಲ್ಲ, ಮರಗೆಣಸನ್ನ ಕ್ಲೀನ್ ಮಾಡ್ತಾ ಇದ್ದಾರೆ ಅಮ್ಮ. ಮರಗೆಣಸು ತಗೊಂಡಿದ್ವಿ. ಯಾವಾಗಲೂ ಮರಗೆಣಸು ತೊಗೊಂಡ್ರೆ ಆ್ಯಸ್ ಯೂಶ್ವಲ್ ಬೇಯಿಸಿ ಚಟ್ನಿ ಮಾಡಿಕೊಂಡು ತಿನ್ಕೋತೀವಿ. ಇವತ್ತು ಬೇಯಿಸೋದು ಬೇಡ, ಏನಾದರೂ ಸ್ಪೆಷಲಾಗಿ ಮಾಡೋಣ ಅಂತ ಅಂದ್ಕೊಂಡ್ವಿ. ಮಕ್ಕಳು ಚಿಪ್ಸ್ ಮಾಡು ಚಿಪ್ಸ್ ಮಾಡು ಅಂತ ಕೇಳ್ತಾಯಿದ್ರು. ಮಕ್ಕಳಿಗಂತೂ ಚಿಪ್ಸ್ ಅಂದರೆ ತುಂಬ ಇಷ್ಟ ಅಲ್ವಾ, ಆಚೆಯಿಂದನೇ ತಂದು ಕೊಡ್ತಾ ಇರ್ತೀವಿ. ಸೊ ಮನೆಯಲ್ಲೇ ಮಾಡೋಣ ಅಂದರೆ ಆಲೂಗಡ್ಡೆದೆಲ್ಲ ಮಾಡ್ತೀವಿ, ಬನಾನಾ ಚಿಪ್ಸು ಮಾಡ್ತೀವಿ. ಮರಗೆಣಸಿನ ನಾನು ಯಾವತ್ತೂ ಮಾಡಿರಲಿಲ್ಲ, ಇವತ್ತು ಮಾಡೋಣ ನೋಡೋಣ ಹೇಗೆ ಬರುತ್ತೆ ಅಂತ ಯೋಚನೆ ಮಾಡಿದೆ. ಅದಕ್ಕೋಸ್ಕರ ಅಮ್ಮ ಕೂತ್ಕೊಂಡು ಕ್ಲೀನ್ ಮಾಡ್ತಾ ಇದ್ದಾರೆ. ಒನ್ ಆ್ಯಂಡ್ ಹಾಫ್ ಕೆ ಜಿಯಷ್ಟು ಮರಗೆಣಸು ತೊಗೊಂಡಿದ್ವಿ. ಫ್ರೆಶ್ಶಾಗಿ ಅವಾಗಿನ ಕಿತ್ಕೊಂಬಂದು ಕೊಟ್ಟಿದ್ದರು, ತುಂಬ ಚೆನ್ನಾಗಿತ್ತು. ಅದಕ್ಕೆ ಅಮ್ಮ ಬಡಿಸಿಟ್ಬಿಡ್ತೀನಿ ಆಮೇಲೆ ಮಾಡೋಣ ಅಂತ ಹೇಳಿಬಿಟ್ಟು ಅಮ್ಮ ಮತ್ತು ಸುಚಿ ಕೂತ್ಕೊಂಡು ನೋಡಿ ಸಿಪ್ಪೆ ಎಲ್ಲ ತೆಗೆದುಬಿಟ್ಟು ನೀರಲ್ಲಿ ಹಾಕಿ ಇಡ್ತಾ ಇದ್ದಾರೆ. ಸ್ವಲ್ಪ ಹೊತ್ತು ನೀರಲ್ಲಿ ನೀಟಾಗಿ ವಾಶ್ ಮಾಡಿಬಿಟ್ಟು ಆಮೇಲೆ ತಕ್ಕೊಂಡ್ರೆ ಆಗುತ್ತೆ. ತುಂಬ ಚೆನ್ನಾಗಿರುತ್ತೆ, ಮಕ್ಕಳಿಗಂತೂ ತುಂಬ ಇಷ್ಟ ಆಗುತ್ತೆ. ಒಳ್ಳೆ ಸ್ನ್ಯಾಕ್ಸ್ ಅಂತಲೇ ಹೇಳ್ಬೋದು. ಮರಗೆಣಸಂತೂ ಆರೋಗ್ಯಕ್ಕೆ ತುಂಬ ಅಂದರೆ ತುಂಬ ಒಳ್ಳೆಯದು. ಮಕ್ಕಳಿಗೆ ಇವಾಗಿಂದನೇ ತಿನ್ನಿಸೋದಕ್ಕೆ ರೂಢಿ ಮಾಡಿದ್ರೆ ಮುಂದೆ ಹೋಗ್ತಾ ಹೋಗ್ತಾ ಅವ್ರು ಬೇಡ ಅನ್ನೋ ಚಾನ್ಸೇ ಇರೋದಿಲ್ಲ. ಅಂದರೆ ಕೆಲವೊಂದು ಮಕ್ಕಳಿಗೆ ಇದನ್ನು ತೋರಿಸಿದ್ರೆ ಏನು ಅಂತಲೇ ಗೊತ್ತಿರೋದಿಲ್ಲ. ಆ ಥರ ಆಗೋದು ಬೇಡ. ನಮ್ಮ ಮಕ್ಕಳು ಕೂಡ ನಾವು ಏನೇನು ಹಿಂದಿನ ಕಾಲದಲ್ಲಿ ತಿಂತಾಯಿದ್ರು ಅದನ್ನೆಲ್ಲ ಅವರಿಗೂ ಕೂಡ ರೂಢಿ ಮಾಡೋಣ ಅಂತ ನಾನು ಎಲ್ಲನೂ ಕೊಡ್ತೀನಿ ಮಕ್ಕಳಿಗೆ. ಅವರು ಗೊತ್ತಿದೆ, ಗೆಣಸೆಲ್ಲ ಊರಿಗೆ ಬಂದಾಗ ಈ ಥರ ತೊಗೊಂಡು ಬೇಯಿಸ್ತಾ ಇರ್ತೀವಿ. ಬೆಂಗಳೂರಲ್ಲಿ ಒಂದು ಎರಡು ಮೂರು ಸಲ ತಂದಿದ್ದೆ, ಬಟ್ ಅದು ಚೆನ್ನಾಗಿ ಬೆಂದಿರಲಿಲ್ಲ, ಒಂಥರ ಗಟ್ಟಿ ಗಟ್ಟಿ ಇರುತ್ತೆ, ಮಕ್ಕಳು ಇಷ್ಟಪಡಲಿಲ್ಲ. ಇಲ್ಲಿ ಗೊತ್ತಿರೋರ ಹತ್ರ ತಗೊಳ್ಳೋದ್ರಿಂದ ತುಂಬ ಚೆನ್ನಾಗಿ ಬೆಂದಿರುತ್ತೆ. ನಮ್ಮ ನಾಟಿ ಗೆಣಸಾಗಿರೋದ್ರಿಂದ ಒಂದು ವಿಷಲ್ಗೆ ಫುಲ್ಲು ಅಳ್ಕೊಂಬಿಡುತ್ತೆ, ಸಾಫ್ಟಾಗಿ ಹೆಂಗಿರುತ್ತೆ ಅಂದರೆ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಊರಿಗೆ ಹೋಗೋಷ್ಟರಲ್ಲಿ ಒಂದು ವಾರಕ್ಕೊಂದು ಎರಡು ಸಲ ಆದರೂ ತರೋಣ ಅಂದ್ಬಿಟ್ಟು ಅಮ್ಮ ಅವಾಗವಾಗ ಹೇಳಿ ತರಿಸಿ ಮಕ್ಕಳಿಗೆ ಕೊಡ್ತಾ ಇರ್ತಾರೆ. ತುಂಬ ರೆಸಿಪೀಸ್ ಮಾಡ್ಬೋದು ಇದರಲ್ಲಿ, ತುಂಬ ಟೇಸ್ಟಿಯಾಗಿರುತ್ತೆ. ನೋಡಿ, ಈ ಥರ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡಾದಮೇಲೆ ಈ ಥರ ಕಟ್ ಮಾಡ್ಕೊಳ್ಳೋಣ ಅಂತ ನಾನು ಅಗಲ ಅಗಲವಾದ ಚಿಪ್ಸ್ನ ಮಾಡ್ತಾಯಿಲ್ಲ, ನಾನು ಕಡ್ಡಿ ಚಿಪ್ಸ್ನ ಮಾಡ್ತಾಯಿದ್ದೀನಿ. ಮಾಮೂಲಿ ಗೆಣಸಿನ ಚಿಪ್ಸ್ ಅಂದರೆ ಕಡ್ಡಿ ಚಿಪ್ಸ್ ತುಂಬ ಇಷ್ಟಪಡ್ತೀವಲ್ವ, ಅದು ತಗೊಂಬಂದು ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ. ಅದಕ್ಕೆ ನಾನು ಕೂಡ ಕಡ್ಡಿ ಚಿಪ್ಸ್ನ ಟ್ರೈ ಮಾಡೋಣ ಅಂತ ಕಡ್ಡಿ ಚಿಪ್ಸ್ನೇ ಮಾಡ್ತಾಯಿದ್ದೀನಿ. ನೋಡಿ, ಈ ಥರ ಅದನ್ನು ಸಣ್ಣ ಎಳೆಗಳಾಗಿ ಕುಯ್ಕೊಂಡು ಆಮೇಲೆ ಉದ್ದುದ್ದಕ್ಕೆ ಕಟ್ ಮಾಡಿಕೊಂಡ್ರೆ ಆಗುತ್ತೆ. ನಾನು ಒಂದೊಂದೇ ಕಟ್ ಮಾಡಿದ್ರೆ ತುಂಬ ಟೈಮ್ ತಗೊಳುತ್ತೆ ಅಂದ್ಬಿಟ್ಟು ಈ ಥರ ಜೋಡಿಸ್ಕೊಂಡು ಜೋಡಿಸ್ಕೊಂಡು ಬೇಗ ಬೇಗ ಕಟ್ ಮಾಡ್ಕೊತಾ ಇದ್ದೀನಿ. ನಾನು ಕಟ್ ಮಾಡೋದು ಸ್ವಲ್ಪ ಕಷ್ಟ ಆಗುತ್ತೆ ಅಂತ ಅಂದ್ಕೊಂಡೆ, ಅದು ಯಾಕೆ ಅಂದರೆ ಸ್ವಲ್ಪ ಗಟ್ಟಿ ಇರುತ್ತಲ್ವ, ಸೊ ಸಣ್ಣದಾಗಿ ಕಟ್ ಮಾಡಬೇಕಾದ್ರೆ ಬರುತ್ತಾ ಅಂದ್ಕೊಂಡೆ. ಬಟ್ ಎಷ್ಟು ಚೆನ್ನಾಗಿ ಬಂತಂದರೆ ತುಂಬ ಚೆನ್ನಾಗಿ ಬರುತ್ತೆ. ಈ ಥರ ಚಾಕಲ್ಲಿ ಹೆಚ್ಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ. ಬಟ್ ಅಗ್ಲಿಗೆ ನಾವು ಮಾಮೂಲಿ ಆಲೂಗಡ್ಡೆ ಚಿಪ್ಸ್ ಥರ ದಪ್ಪ ದಪ್ಪ ಅಗಲು ಅಗಲವಾಗಿ ಮಾಡಬೇಕಂದ್ರೆ ತುರಮಣೆಯಲ್ಲೇ ನೀಟಾಗಿ ತೆಳ್ಳಗೆ ಕಟ್ ಮಾಡ್ಕೋಬೋದು. ಈ ಥರ ಅಂದರೆ ಚಾಕಲ್ಲಿ ತುಂಬ ಚೆನ್ನಾಗಿ ಬರುತ್ತೆ. ನನಗಂತೂ ಅದನ್ನು ಹೆಚ್ಚೋದು ತುಂಬ ಖುಷಿ ಅನ್ನಿಸ್ತು. ತುಂಬ ಸಾಫ್ಟಾಗಿ ತುಂಬ ಚೆನ್ನಾಗಿ ಬಂತು. ಬಟ್ ಸ್ವಲ್ಪ ಮಧ್ಯದಲ್ಲಿ ಬೇರಿರುತ್ತಲ್ವ, ಆ ಜಾಗದಲ್ಲಿ ಮಾತ್ರ ಸ್ವಲ್ಪ ಹಿಡ್ದಂಗೆ ಆಗುತ್ತೆ. ಅದನ್ನು ನೋಡ್ಕೊಂಡು ಕಟ್ ಮಾಡ್ಕೊಳ್ಳಿ. ಇನ್ನು ಮಿಕ್ಕಿದ್ದಂತೂ ಅದರ್ವೈಸ್ ನಾವು ತರಕಾರಿ ಕಟ್ ಮಾಡ್ದಂಗೆ ತುಂಬ ಚೆನ್ನಾಗಿ ಬಂತು. ನೋಡಿ, ಸಣ್ಣದಾಗಿ ಉದ್ದುದಾಗಿ ಕಟ್ ಮಾಡಿಕೊಂಡು ಒಂದು ಕಾಟನ್ ಬಟ್ಟೆ ಮೇಲೆ ಹರಡ್ಕೊಂಡಿದ್ದೀನಿ. ನೀರಿನ ಅಂಶ ಏನಾದರೂ ಇದ್ದರೆ ಕಾಟನ್ ಬಟ್ಟೆ ಹೀರ್ಕೊಳ್ಳಿ ಅನ್ನೋ ಕಾರಣಕ್ಕೆ ಈ ಥರ ಹರಡ್ಕೊಂಡಿದ್ದೀನಿ. ನೋಡಿ, ಎಲ್ಲ ಹೆಚ್ಕೊಂಡೆ. ಒಂದೂವರೆ ಕೆ ಜಿ ಇಷ್ಟೇ ಆಗಿದ್ದು. ಅಮ್ಮ ಹೇಳ್ತಾಯಿದ್ರು ಇನ್ನೊಂದೆರಡು ಕೆ ಜಿ ತರ್ಸಿ ತೊಗೊಂಬಿಟ್ಟು ಒಂದೇ ಸಲ ಮಾಡಿಡಬೇಕಿತ್ತು ಅಂತ. ನಮಗೇನು ಗೊತ್ತು, ನಾವು ಸುಮ್ಮನೆ ಗೆಣಸು ಬೇಯಿಸೋಣ ಅಂದ್ಬಿಟ್ಟು ತೊಗೊಂಡಿದ್ದು. ಆಮೇಲೆ ಸಡನ್ಲಿ ಪ್ಲ್ಯಾನ್ ಚೇಂಜ್ ಮಾಡಿಬಿಟ್ವಿ. ನೋಡಿ, ಎಣ್ಣೆ ಕಾಯ್ಲಿಕ್ಕೆ ಇಟ್ಕೊಂಡಿದ್ದೆ, ಒಂದು ಸ್ವಲ್ಪ ಹಾಕಿ ನೋಡಿದೆ, ಕಾಯ್ದಿತ್ತು. ಇವಾಗ ಆ ಪೀಸಸ್ನೆಲ್ಲ ನೀಟಾಗಿ ಹಾಕಿಬಿಟ್ಟು ಚೆನ್ನಾಗಿ ಡೀಪ್ ಫ್ರೈ ಮಾಡ್ಕೊಳ್ಳೋಣ. ಟೇಸ್ಟ್ ಹೇಗೆ ಬರುತ್ತೆ ಗೊತ್ತಿಲ್ಲ, ಫಸ್ಟ್ ಟೈಮ್ ಟ್ರೈ ಮಾಡ್ತಿರೋದು ಅಂದ್ಕೊಂಡೇ ಮಾಡಿದ್ವಿ. ಬನ್ನಿ ನೋಡೋಣ ಹೇಗೆ ಹೇಗೆ ಬರುತ್ತೆ ಅಂತ. ಸ್ವಲ್ಪ ಬೇಯಲಿಕ್ಕೆ ತುಂಬ ಟೈಮ್ ತಗೊಳುತ್ತೆ, ತುಂಬ ಫಾಸ್ಟಾಗಿ ಬೇಯೋದಿಲ್ಲ. ಸ್ವಲ್ಪ ಸಣ್ಣ ಸಿಮ್ಮಲ್ಲೇ ಇಟ್ಕೊಂಡು ಬೇಯಿಸಿದ್ರೆ ತುಂಬ ಟೈಮ್ ತಗೊಂಡು ನೀಟಾಗಿ ಅದು ಕರುಮ್ ಕರುಮ್ ಅನ್ನಬೇಕು, ಸೌಂಡ್ ಬರಬೇಕು, ಅಲ್ಲಿವರೆಗೆ ಬೇಯಿಸ್ಬೇಕು. ತುಂಬ ಚೆನ್ನಾಗಿರುತ್ತೆ ಅವಾಗ. ನಾವು ಮಾಮೂಲಿ ನಾವು ಬೆ ಅಂಗಡಿಗಳಲ್ಲೆಲ್ಲ ತೊಗೊಂಬರ್ತೀವಲ್ಲ ಪ್ಯಾಕೆಟ್, ಅದೇ ರೀತಿಯಾಗಿ ಬರುತ್ತೆ. ನಾನು ಸ್ವಲ್ಪ ಹೇಗಾಗುತ್ತೋ ಹಾಗೆ ಹೀಗೆ ಅಂತ ಮನಸ್ಸಲ್ಲಿರುತ್ತಲ್ವ ಫಸ್ಟ್ ಟೈಮ್ ಮಾಡಿದಾಗ, ಬಟ್ ಆ ಥರ ಏನೂ ಅನಿಸ್ಲಿಲ್ಲ, ಅದೇ ಥರ ಇತ್ತು. ನೋಡಿ, ಇವಾಗ ಬೆಂದಿದೆ. ಅದು ಬೆಂದಾಗ ಒಂದು ಸ್ವಲ್ಪನೂ ಗುಳ್ಳೆಗಳಿಲ್ಲ, ಎಲ್ಲ ಖಾಲಿಯಾಗಿದೆ ಗುಳ್ಳೆಗಳು. ಆ ಗುಳ್ಳೆಗಳು ಬರೋದು ನಿಲ್ಲುತ್ತಲ್ಲ ಎಣ್ಣೆಯಲ್ಲಿ, ಆವಾಗ ನಾವು ಏನು ಬೇಯಿಸ್ತಾ ಇದ್ದೀವಿ ಅದು ಬೆಂದಿರುತ್ತೆ ಅಂತ ಅರ್ಥ. ನೋಡಿ, ಇವಾಗ ಒಂದು ಜಾಲರಿಗೆ ಹಾಕೋತಾ ಇದ್ದೀನಿ.
ನಾನೇನು ತುಂಬ ಸಣ್ಣದಾಗೂ ಮಾಡ್ಕೊಂಡಿಲ್ಲ, ಸ್ವಲ್ಪ ಅಗಲ ಅಗಲಾಗೇ ಇದೆ. ಮತ್ತೆ ಹಾಕ್ಕೊಂಡು ಬೇಯಿಸ್ಕೊತಾ ಇದ್ದೀನಿ. ಒಂದು ಐದು ಸಲ ಹಾಕ್ಕೊಂಡೆ ನಾನು.
ಏನಿಲ್ಲ ಏನು.
ಬಟ್ ಟೈಮ್ ಅಂತೂ ತುಂಬ ತಗೊಂತು. ನಾನು ಫಾಸ್ಟಾಗಿ ಆಗುತ್ತೆ ಅಂದ್ಕೊಂಡೆ, ಬಟ್ ಟೈಮ್ ಎಷ್ಟು ಅಂದರೆ ಅದು ಬೇಯಲಿಕ್ಕೆ ತುಂಬ ಟೈಮ್ ತಗೊಂತು.
ಎಲ್ಲ ಬಾಚಿ ಕಾಲು ತೆಗಿತೀನಿ.
ಒಂದಿಷ್ಟು ಹಾಕೊಡ್ತೀನಿ, ತಿಂತಾ ಇರಿ ಕಾಳು ಎಲ್ಲ. ಮಮ್ಮಿ ಕರಿತಾ ಇರ್ತಾರೆ.
ಮಮ್ಮಿ ಇವತ್ತು ಊಟ ಫುಲ್ಲು ಬರೀ ಚಿಪ್ಸೆ ಅಲ್ವೇನ್ರ?
ಅಮ್ಮ ಪೂರು ಉಪ್ಪಿಟ್ಟು ಹಾಕೊಂಬ ಹೋಗು.
ಅಮ್ಮ ಅದಕ್ಕೆ ನಾನು ಏನು ಮಾಡಲ್ಲ ನನ್ನ ಮಮ್ಮಿ.
ಅಮ್ಮ ನಿಮ್ಗೆ ಸ್ವಲ್ಪ ಅನ್ನ ಸಾರು, ಬೇಳೆ ಸಾರು, ಸೊಪ್ಪು ಕಾಳು.
ಸೊಪ್ಪು ಕಾಳು ಮತ್ತೆ ಅದಕ್ಕೆ ಪುರಿ ಉಪ್ಪಿಟ್ಟು ಹಾಕೊಂಬ.
ಅನ್ನ ಸಾರು ತಿನ್ನಲ್ವಾ?
ನಂಗೆ ಬರೀ ಸೊಪ್ಪು ಕಾಳು, ಅನ್ನ ಸಾರು ಬೇಡ.
ಬಪ್ಪ ಬಾ.
ನೋಡಿ ಫ್ರೆಂಡ್ಸ್, ಅವ್ರು ಸೊಪ್ಪು ಕಾಳು ಕೊಡ್ತಾ ಇಲ್ಲ.
ಬಾರೋ ಬಾ, ಇಲ್ಲಿ ಹೇಳು ಬಾ, ಕೂಚು ಹೇಳು. ಏನು ನೋಡಿ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್,
ನೋಡಿ ಫ್ರೆಂಡ್ಸ್, ನಮ್ಮ ಮಾಮ ನಂಗೆ ಒಂದ್ ಬಟ್ಲು ಸೊಪ್ಪು ಕಾಳು ಕೊಡ್ತಾ ಇಲ್ಲ.
ಚಿಪ್ಸ್ ಬೇಡ?
ಬೇಕು.
ಅದು ಬೇಕು, ಎಲ್ಲ ಬೇಕು. ಏ ಕಳ್ಳಿ.
ಚಿಪ್ಸ್ ಕಳ್ಳಿ.
ಮುಂಡು ಹೋಗಮ್ಮ ನೀನ್ ಬ್ಯಾಡ್.
ಏ ನೀನ್ ನೀನ್ ಟೇಸ್ಟ್
ಸುಚ್ಚು. ನೀವು ಎಣ್ಣೆ ಇದೆ, ಬರ್ಬೇಡಿ. ಹ್ಮ್ ಹ್ಮ್
ಏ ಏ ಏ ಏ ಪಪ್ಪಿ.
ಅದಕ್ಕೆ ಇನ್ನು ಉಪ್ಪು ಖಾರ ಹಾಕ್ಬೇಕು ಕವನ. This is too bad. ಹೋಗ್, ನಾನು ಮಾತಾಡ್ಸಲ್ಲ.
ಒಂದು ಒಂದು ಒಂದು.
ನಾನು ತಿಂದೆ ತಾನೇ.
ಒಂದು.
ಚೆನ್ನಾಗಿದೆ ಅಲ್ವಾ ಟೇಸ್ಟ್?
ಹಾ, ಚೆನ್ನಾಗಿದೆ.
ಉಪ್ಪು ಖಾರ ಬೇಡ ಅಂದ್ರೆ ಹಂಗೆ ತಿನ್ಬೇಕು ಚೆನ್ನಾಗಿ. ಈ ಕಡೆ ಬಾ, ಎಣ್ಣೆ ಐತಿ, ಈ ಕಡೆ ಬಾ.
ಅಮ್ಮ ಹೆಂಗ್ ಗೊತ್ತಾ?
ಹಿಂದಕ್ಕೆ ಬರುವ ನೀನು.
ಇದು ಉಪ್ಪು ಖಾರ ಆದ್ಮೇಲೆ ಕ- ಸ್ವಲ್ಪ ಖಾರ ಐತಿ ಇದರಲ್ಲಿ.
ಉಪ್ಪು ಖಾರ ಹಾಕ್ತೀವಿ ಇರೋ ಸುಚ್ಚಿ, ತಿನ್ನು.
ಅಮ್ಮ ಸುಮ್ಮನೆ ತಿನ್ನು, ನಿಮ್ಗೆ ಅಲ್ವಾ ಮಾಡ್ತಾ ಇರೋದು?
ಏನ್ ಹಾಕು ಹಾಕು. ನಾಮ್ ಬೇಡ ಬಿಡು.
ಮಾಡಿರೋನ್ನ ಏನ್ ಮಾಡೋಣ?
ಅದೇ ನುಗ್ಗೆ ಸೊಪ್ಪು ಅಷ್ಟೊಂದು ಇಷ್ಟನಾ? ಹಾ, ನಿಮ್ಗೆ ಅಷ್ಟೊಂದು ಇಷ್ಟ?
ಅಮ್ಮ ಒಂಚೂರು ಅನ್ನ ಸಾರು ನೆಂಚ್ಕೊಂಡು ತಿನ್ನಮ್ಮ.
ಹಾಕ್ಸ್ಕೊಂಡ್ ಹೋಗಿ.
ಅಮ್ಮ.
ಹೋಗಿ ಒಳಗೋಗಿ ಹಾಕ್ಸ್ಕೊಂಡ್ ಹೋಗಿ.
ನೆಂಚ್ಕೊಂಡು ತಿನ್ನು ಸುಚ್ಚಿ, ಸೊಪ್ಪು ಕಾಳು ಒಳ್ಳೇದು.
ಹಾಕ್ಸ್ಕೊಂಡ್ ನಾನು ಜಾಸ್ತಿ ಹಾಕಿದ್ದೀನಿ, ನಾನು ನೋಡು ಜಾಸ್ತಿ ಆಯ್ತು ಅಂತ.
ಏನಾಯ್ತಪ್ಪ ಪಾಪ ಸೊಪ್ಪು?
ಇವಾಗ ಕೂಲ್ ಮಾಡಕ್ ಬಂದದೆ.
ಪಾಪ ಕಲರ್ ಚೇಂಜ್.
ಮಕ್ಕಳು ಮನೆಯಲ್ಲಿದ್ದಾಗಂತೂ ಏನಾದರೂ ಮಾಡೋಣ ಅಂತ ಹೋದರೆ ಎಷ್ಟು ಗಲಾಟೆ, ಎಷ್ಟು ತೀಟೆ, ಯಬ್ಬಾ! ಅವ್ರನ್ನ ನೋಡೋದಾ ಅದನ್ನು ಕೆಲಸ ಮಾಡೋದಾ ಅನ್ನೋದೇ ಗೊತ್ತಾಗಲ್ಲ, ಅಷ್ಟು ಗಲಾಟೆ ಮಾಡ್ತಾರೆ. ನೋಡಿದ್ರಲ್ಲ ನೀವೇ ಎಷ್ಟು ಗಲಾಟೆ ಮಾಡಿದ್ರು, ಅಮ್ಮನ ನನ್ನ ಎಷ್ಟು ಅಯ್ಯೋನ್ಸಿದ್ರಂತ. ಅದಕ್ಕೆ ಉಪ್ಪು ಖಾರ ಹಾಕೋದೇ ಬೇಡ, ಹಂಗೇನೆ ನನಗೆ ಕೊಡು ನನಗೆ ಕೊಡು ನನಗೆ ಕೊಡು ನನಗೆ ಕೊಡು ಅಂದರೆ ಬೇರೆ ಯಾರು ನೋಡಿದ್ರೆ ಕೊಟ್ಟೇ ಇಲ್ವೇನೋ, ಈ ಥರ ತಿಂದೇ ಇಲ್ವೇನೋ, ಇವ್ರಿಗೆ ತಂದ್ಕೊಟ್ಟೇ ಇಲ್ವೇನೋ ಅನ್ಬೇಕು, ಅಷ್ಟು ಗಲಾಟೆ ಮಾಡ್ತಾರೆ ಮಕ್ಕಳು. ಮಕ್ಕಳೇ ಆ ಥರ ಅನಿಸುತ್ತೆ. ನಾವು ಎಷ್ಟು ಮಾಡಿಕೊಟ್ರು ಫಸ್ಟ್ ಟೈಮ್ ಈ ಥರ ಏನಾದರೂ ಟ್ರೈ ಮಾಡೋಣ, ಏನಾದರೂ ಮಾಡಬೇಕಾದ್ರೆ ಅವ್ರು ಎಷ್ಟು ತಿಂದಿದ್ರೂ ಅಷ್ಟು ಇಷ್ಟಪಟ್ಟು ತಿಂತಾರೆ. ನೋಡಿ ಇವಾಗ ಇಷ್ಟ ಆಯ್ತು ಅಷ್ಟೇ, ಆ ಸ್ವಲ್ಪನೇ ಆಯಿತು, ಇನ್ನೊಂದು ಸ್ವಲ್ಪ ಮಾಡಬೇಕಂತ ಇದ್ರು ಅಮ್ಮ. ಆ ಸ್ವಲ್ಪನೇ ಆಗೋಯ್ತಲ್ಲ, ಇಷ್ಟೇನೇ ಆಗಿದ್ದು ನಂಗೆ ಅನಿಸ್ತಿತ್ತು.
ಸಾಕು, ಜಾಸ್ತಿ
ಈಗ ಅದಕ್ಕೆ ಉಪ್ಪು ಮತ್ತು ಖಾರ ಎಲ್ಲ ಹಾಕಿಬಿಟ್ಟು ಮಿಕ್ಸ್ ಮಾಡೋಣ ಬನ್ನಿ.
ಇನ್ನ ಹಾಕು. ಖಾರ ಖಾರ ಖಾರ
ಕಾಯ್ತಾ ಇದ್ದಾರೆ ಕೂತ್ಕೊಂಡು, ಸರಿಯಾಗಿ ಊಟ ಕೂಡ ಮಾಡಿಲ್ಲ. ಅಮ್ಮ ನುಗ್ಗೆ ಸೊಪ್ಪಿನ ಪಲ್ಯ ಮಾಡಿದರು, ನಮಗೆ ಪಲ್ಯ ಮಾತ್ರ ಹಾಕ್ಕೊಡು, ಸೊಪ್ಪು ಕಾಳು ಮಾತ್ರ ಬೇಕು, ಊಟ ಬೇಡ ಅಂತ ಹಠ ಮಾಡಿಕೊಂಡು ಒಂದೊಂದು ಬೌಲಷ್ಟು ಸೊಪ್ಪು ತಿಂದಿದ್ದಾರೆ.
ಒಂದು ಸ್ಪೂನ್ ಸಾಕು ಖಾರ ಬಿಡು. ಖಾರ ಇನ್ನೊಂದು ಸ್ಪೂನ್ ಹಾಕು.
ಓಕೆ, ಸೊಪ್ಪು ತಿಂದರೆ ಸಾಕು ಅಂದ್ಬಿಟ್ಟು ನಾವು ಸುಮ್ಮನೆ ಆದ್ವಿ. ಇವಾಗ ನೋಡಿ ಉಪ್ಪು ಖಾರ ಎಲ್ಲ ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ನೋಡಿ ನಾನು ಮಿಕ್ಸ್ ಮಾಡ್ತಾಯಿದ್ರೆ ಅವ್ರು ಹಿಂದೆ ಮಾಡ್ತಿರೋ ಚೇಷ್ಟೆ ನೋಡಿ.
ಚಿನ್ನು.
ನಾನು ಹೆಂಗೆ ಸೌಂಡ್ ಮಾಡಿದ್ರೆ ಹಿಂಗೆ ಮಾಡ್ತಾಯಿದ್ರೆ ಅವರು ಕೂಡ ನೆಗಿತಾ ಇದ್ದಾರೆ.
ಯಾರು ವೀಡಿಯೋಸ್ ಹಾಕಿದ್ರೆ ಅದನ್ನೇ ಯಾವ್ದಾದ್ರು ನೋಡಿ ಹಿಂಗ ಮಾಡೋದು.
ವಾ ಸಾಕಪ್ಪ, ವೀಡಿಯೋ ಮಾಡಬೇಕಾದ್ರೆ ಜೊತೆ ಜೊತೆಗೆ ಮಾತಾಡ್ಕೊಂಡು ಮಾಡೋಣ ಅಂದರೆ ನನ್ನ ಮಕ್ಕಳು ಇರೋದ್ರಿಂದ ಸ್ವಲ್ಪ ಆಗೋದೇ ಇಲ್ಲ, ಅವ್ರದ್ದೇ ತುಂಬ ಮಾತುಗಳಾಗ್ಬಿಟ್ಟಿರುತ್ತೆ.
ಮುಂದಕ್ಕೆ
ಹಾಗಾಗಿ ಜಾಸ್ತಿ ವಾಯ್ಸ್ ಓವರೇ ಕೊಡ್ತಾಯಿದ್ದೀನಿ. ನೋಡೋಣ, ಸ್ಕೂಲೆಲ್ಲ ಸ್ಟಾರ್ಟ್ ಆದಮೇಲೆ ಜೊತೆ ಜೊತೆಗೆ ಮಾತಾಡ್ಕೊಂಡು ಮಾಡಬೇಕಂತ ಆಸೆ ಇದೆ.
ಹಾಂ, ಟೇಸ್ಟ್ ಮಾಡಿ ಗೌಡ್ರೆ.
ಹ್ಞೂ ಸರಿ ಬಿಡು. ಹ್ಞೂ ಹ್ಞೂ ಹ್ಞೂ
ಗುಂಡ ಆಲ್ರೆಡಿ.
ಸುಮ್ಮನೆ ಕುತ್ಕೊ, ನಾನು ಕೊಡ್ತೀನಿ ಚಿನಿ.
ಹ್ಞೂ ನೀನು ತಿನ್ನು.
ಖಾರ ಹಾಕಿರೋದು ಕೊಡ, ಇದು ಖಾರನೇ ಇಲ್ಲ ಇದಕ್ಕೆ.
ಏನವಾ ಆಟ ಆಡ್ತಾ ಇದೀಯಾ?
ಹಂಗು ಅಕ್ಕ ಅಂತೆ.
ಮಲಿಕಂಡಿಲ್ವಾ?
ಸಾಕು, ಆಮೇಲೆ ಸಂಜೆ ತಿನ್ನೋದು.
ಮಲ್ಕೋ ಹೋಗವ್ವ, ಬಿಸಿಲು.
ಚೆನ್ನಾಯ್ತಾ?
ಆಫ್.
ಚೆನ್ನಾಯ್ತಾ?
ಹ್ಮ್ ಸೂಪರ್. ಎಲ್ಲ ನಾವು ತಿನ್ಕೊಂಬಿಟ್ಟು ಅಮ್ಮಂಗೆ.
ಹ್ಞೂ,
ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತು ಅಮ್ಮ, ನಾನು, ಮಕ್ಕಳು ಎಲ್ಲ ಸೇರಿಕೊಂಡು ಒಂದು ಒಳ್ಳೆ ಸ್ನ್ಯಾಕ್ಸ್ನ ಮಾಡಿಕೊಂಡು ಚೆನ್ನಾಗಿ ತಿಂದ್ವಿ. ತುಂಬ ಚೆನ್ನಾಗಿತ್ತು. ನೀವು ಕೂಡ ಒಂದು ಸಲ ನಿಮ್ಮ ಮಕ್ಕಳಿಗೆ ಮಾಡಿಕೊಡಿ, ತುಂಬ ಇಷ್ಟಪಟ್ಟು ತಿಂತಾರೆ ಅಂತಲೇ ಹೇಳ್ಬೋದು. ನಮಗಂತೂ ತುಂಬ ಇಷ್ಟ ಆಯಿತು. ಸೊ ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ತುಂಬ ಜನ ನನ್ನ ಚಾನಲ್ನ ನೋಡ್ತಾ ಇದ್ದಾರೆ ಅಂತ ಗೊತ್ತು.
ಚೆನ್ನಾಯ್ತಾ ಕೀರ್ತು?
ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ.
ಇಷ್ಟ ಆಯ್ತಾ?
ಸೊ ಈ ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ನೆಕ್ಸ್ಟ್ ಒಂದು ಒಳ್ಳೆ ವ್ಲಾಗ್ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ take care, love you all, bye bye friends.
ಒಳ್ಳೆ ಸ್ನ್ಯಾಕ್ಸ್ ನಿಮ್ಗೆ. ಹಾಂ, ಊಟ ಏಯ್ ಹೊಡಿ.